ರಾಹುಲ್ ಗಾಂಧಿ ಅವರು ಏನು ಹೇಳಿದ್ದಾರೆ? ಎಸ್, ಈ ವರ್ಗವನ್ನು ಮೈನ್ ಸ್ಟ್ರೀಮಿಗೆ ತರ್ತಕ್ಕಂಥದ್ದು ನಮ್ಮ ಬದ್ಧತೆ. ಯಾವ ಸಂವಿಧಾನದ ಪ್ರಿಯಾಂಬಲಲ್ಲಿ ಜಸ್ಟಿಸನ್ನು ಎಲ್ಲ ವರ್ಗಕ್ಕೆ ಕೊಡಬೇಕು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲ ವರ್ಗದ ಜನರಿಗೆ ಸಮಪಾಲು, ಸಮಬಾಳು, ಸಮಾನ ಅವಕಾಶ ಸಿಕ್ಕದ ಮೇಲೆ ಜಾತಿ ರಹಿತ, ವರ್ಗರಹಿತ, ಶೋಷಣೆ ರಹಿತ ಸಮ ಸಮಾಜ ಆಗುವಂಥ ಸಂದರ್ಭದಲ್ಲಿ ಆ ಸಮಯದಲ್ಲಿ ಈ ರಿಸರ್ವೇಷನನ್ನು ತೆಗಿತಕ್ಕಂಥ ಅದಕ್ಕೆ ಪ್ರಯತ್ನ ಮಾಡಬಹುದೇ ಹೊರತು ಇವತ್ತು ಅಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಕಾಂಗ್ರೆಸ್ಸಿನ ನಿಲುವಿದೆ, ನಮ್ಮ ನಾಯಕರ ನಿಲುವಿದೆ. ಆದರೆ ಇವತ್ತು ಏನಾಗಿದೆ, ವಿನಾಕಾರಣ ರಾಹುಲ್ ಗಾಂಧಿಯವರ ಪಾಪ್ಯುಲಾರಿಟಿಯನ್ನು ಅವರ ಭಾರತ್ ಜೋಡೋ ಮಾಡಿದ ಮೇಲೆ ಅವರು ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿ ರಾಷ್ಟ್ರದ ಅನೇಕ ವಿಚಾರಗಳನ್ನು ಸ್ಪಷ್ಟವಾಗಿ ದೇಶದ ಜನತೆ ಮುಂದೆ ಮತ್ತು ಪಾರ್ಲಿಮೆಂಟ್ ಮುಂದೆ ಇಡುವಂಥ ಪ್ರಯತ್ನಗಳು ನಡೆಸ್ತಾ ಇರುವಂಥ ಈ ಸಂದರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ರಾಜಕೀಯ ಪ್ರೇರಿತವಾದಂಥ ಯಾವ ಹೇಳಿಕೆಗಳನ್ನು ಭಾರತೀಯ ಜನತಾ ಪಾರ್ಟಿಯ ಅಮಿತ್ ಶಾ ಇಂದ ಹಿಡಿದು ನಾರಾಯಣ ಸ್ವಾಮಿ ಇನ್ನಿತರ ನಾಯಕರುಗಳು ಕೊಟ್ಟಿದ್ದಾರೆ. ನಾವಿಷ್ಟೇ ಹೇಳಿಕೆ ಬಯಸ್ತೇನೆ, ನಿಮಗೂ ಸಾಮಾಜಿಕ ನ್ಯಾಯಕ್ಕೂ ಯಾವುದೇ ಸಂಬಂಧ ಇಲ್ಲ. ನೀವು ಇವತ್ತು ಯಾರಾದರೂ ಸಾಮಾಜಿಕ ನ್ಯಾಯದ ವಿರೋಧಿಗಳಿದ್ದರೆ, S C, S T, O B C, minorities ವಿರೋಧಿಗಳು ಯಾರಾದರೂ ಅಥವಾ ಬಡವರ ವಿರೋಧಿಗಳು ಯಾರಾದರೂ ಈ ದೇಶದಲ್ಲಿದ್ದರೆ ಅದು ಭಾರತೀಯ ಜನತಾ ಪಾರ್ಟಿಯವರೇ ಹೊರತು ಕಾಂಗ್ರೆಸ್ಸಿನವರ ಅಲ್ಲ. ಈ ತಿರ್ಚಿ ಹೇಳಿಕೆ ಕೊಡ್ತಾ ಇರುವಂಥದಕ್ಕೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಲೀಡರು ಸಹ ಮೊದಲನೇದಾಗಿ ರಾಹುಲ್ ಗಾಂಧಿಯವರ ಕ್ಷಮೆಯನ್ನು ಯಾಚಿಸಬೇಕು, ಈ ದೇಶದ ಜನರ ಕ್ಷಮೆಯನ್ನು ಯಾಚಿಸಬೇಕು ಅಂತೇಳಿ ಅತ್ಯಂತ ಆಗ್ರಹಪೂರ್ವಕವಾಗಿ ಆಗ್ರಹಿಸ್ತೇವೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತೇನೆ.